ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಂಟನೇ ತರಗತಿ ರಾಮಧಾನ್ಯ ಚರಿತ್ರೆ, ಇದನ್ನು ಬರೆದವರು ಕನಕದಾಸರು. ಈ ಪದ್ಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ಕೃತಿಕಾರರ ಪರಿಚಯ. ಸಂತ ಕವಿ ಹರಿದಾಸ ಪರಂಪರೆಯ ಮತ್ತು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿದ ಖ್ಯಾತಿಗೆ ಭಾಜನರಾದವರು ಕನಕದಾಸರು. ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕ. ಇವರ ಕಾಲ ಸಾಮಾನ್ಯ ಶಕ ಸಾವಿರದ ಐನೂರ ಎಂಟು. ಜನ್ಮಸ್ಥಳ
ಹಾವೇರಿ ಜಿಲ್ಲೆಯ ಬಾಡ ಗ್ರಾಮ.
ತಂದೆ ಬೀರಪ್ಪ ಹಾಗೂ ತಾಯಿ ಬಚ್ಚಮ್ಮ. ಇವರ ಆರಾಧ್ಯ ದೈವ
ಹಾಗೂ ಅಂಕಿತನಾಮ ಕಾಗಿನೆಲೆ ಆದಿಕೇಶವ.
ವಿಜಯನಗರ ಸಾಮ್ರಾಜ್ಯದಲ್ಲಿ ಸಣ್ಣ ಮಂಡಲವೊಂದರ ದಣ್ಣಾಯಕರಾಗಿದ್ದ ತಿಮ್ಮಪ್ಪ ನಾಯಕನಿಗೆ ಕೊಪ್ಪರಿಗೆಯನ್ನು ದೊರೆಯಿತು ದೊರೆಯಂತಿದೆ ದೊರೆಯಿತು. ಆ ಬಂಗಾರವನ್ನೆಲ್ಲ ಬಡವರಿಗೆ ದಾನ ಮಾಡಿ ವೈರಾಗ್ಯ ಹೊಂದಿ ಕನಕದಾಸರಾದರು. ಇವರ ವಿಶಿಷ್ಟ ಗುಣಗಳಾದ ಭಕ್ತಿ, ವೈರಾಗ್ಯ, ಕಾವ್ಯ ರಚನಾ ಗುಣಗಳು ವ್ಯಾಸರಾಯರ ಶಿಷ್ಯರಾಗುವಂತೆ ಮಾಡಿತು. ಇವರು ರಚಿಸಿರುವ ಕೃತಿಗಳು ಹರಿಭಕ್ತಸಾರ, ರಾಮಧಾನ್ಯ ಚರಿತ್ರೆ, ಮೋಹನ ತರಂಗಿಣಿ ಮತ್ತು ನಳಚರಿತ್ರೆ. ಇವಲ್ಲದೆ ನೂರಾರು ಕೀರ್ತನೆಗಳನ್ನು, ಉಗಾಭೋಗ, ಸುಳಾದಿಗಳನ್ನು ಮತ್ತು ಮಂಡಿಗೆಗಳನ್ನು ರಚಿಸಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ರಾಮಧಾನ್ಯ ಚರಿತೆ ಇದು ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿರುವ ನೂರೈವತ್ತಾರು ಪದ್ಯಗಳನ್ನು ಒಳಗೊಂಡಿದೆ. ಈ ಕೃತಿಯಲ್ಲಿ ಧನಿಕರ ಆಹಾರ ಧಾನ್ಯ ಅಕ್ಕಿ, ಭತ್ತ ಭತ್ತ ಅಂದರೆ ವ್ರೀಹಿ ಹಾಗೂ ಕೆಳವರ್ಗದವರ ಆಹಾರ ಧಾನ್ಯವೆಂದು ಪರಿಭಾವಿಸಲಾಗಿರುವ ರಾಗಿಯ ಅಂದರೆ ರಾಗಿ ಅಂದರೆ ನರೆದಲಗ. ರಾಮಧಾನ್ಯ ಚರಿತ್ರೆಯಲ್ಲಿ ರಾಗಿ ಅಂದರೆ ನರೆದಲಗ ನಡುವಿನ ಸಂಭಾಷಣೆಯ ಮೂಲಕ ರಾಗಿ ಹೇಗೆ ತನ್ನ ಔನ್ನತ್ಯವನ್ನು ಸಾಬೀತುಪಡಿಸುತ್ತದೆ ಹಾಗೂ ರಾಮಧಾನ್ಯವೆಂಬ ಹೆಸರು ಪಡೆಯುತ್ತದೆ ಎಂಬುದನ್ನು ನಿರೂಪಿಸಲಾಗಿದೆ. ಇದರಲ್ಲಿ ಯುದ್ಧದ ಸನ್ನಿವೇಶ ಇಲ್ಲವಾದರೂ ವೀರರಸದ ಮಾತುಗಳಿಗೇನೂ ಕೊರತೆಯಿಲ್ಲ.
ಪದ್ಯವನ್ನು ಹಚ್ಚಿ ಅದರ ಪದ ವಿಂಗಡಣೆಯನ್ನು ಹೇಳಿ ಪದ್ಯದ ಅರ್ಥವನ್ನು ಹೇಳ್ತೀನಿ ಪ್ರಿಯ ಮಿತ್ರರೇ.
ರಾಮಧಾನ್ಯ ಚರಿತೆ ಪದ್ಯ ಭಾಗದ ಪದಶಾರ್ಥ ಮತ್ತು ಭಾವಾರ್ಥ. ಈ ವಿಡಿಯೋ ಎಂಟನೇ ತರಗತಿ ವಿದ್ಯಾರ್ಥಿಗಳು ಮತ್ತು ಸಹೃದಯ ಬಂಧುಗಳಿಗೆ ಬಹು ಮುಖ್ಯವಾಗಿರ್ತದೆ. ಕೆಲರು ಗೋಧಿಯ ಸಾಮೆಯನು ಕೆಲ ಕೆಲರು ನವಣೆಯ ಕಂಬು ಜೋಳವ ಕೆಲವು ಆರಕವೆಂದು ಕೆಲವರು ನೆಲ್ಲನು ಅತಿಶಯವ ಕೆಲರು ನರೆದಲಗನನು ಪಥಿಕರಿಸಲದ ನೋಡಿದ ನೃಪತಿಯ ಅದರೊಳು ಹಲವು ಮತವೇಕು ಒಂದನೇ ಪೇಳೆನಲು ಗೌತಮನು. ಇದರ ಅರ್ಥವನ್ನು ತಿಳಿದುಕೊಳ್ಳೋಣ. ಪದವಿಭಾಗ ಮತ್ತು ಪದಶಾರ್ಥ. ಕೆಲರು ಅಂದರೆ ಕೆಲವರು, ಗೋಧಿಯ ಅಂದರೆ ಗೋಧಿಯನ್ನು, ಸಾಮೆಯನ್ನು ಕೆಲ ಕೆಲರು, ನವಣೆಯ ಕಂಬು ಜೋಳವ ಕೆಲವು ಆರಕ ಶ್ರೇಷ್ಠ ಪ್ಲಸ್ ಎಂದು ಕೆಲವರು, ನೆಲ್ಲನು ಪ್ಲಸ್ ಅತಿಶಯವ ಶ್ರೇಷ್ಠ ಉತ್ಕೃಷ್ಟ, ಕೆಲರು ನರೆದಲಗನನು ಅಂದರೆ ರಾಗಿಯನ್ನು ಪತಿಕರಿಸಲು ಅಂದರೆ ಅಂಗೀಕರಿಸಲು ಒಪ್ಪಲು ಪ್ಲಸ್ ಅದ ನೋಡಿದ ನೃಪತಿಯು ರಾಜನು ಇಲ್ಲಿ ಶ್ರೀರಾಮಚಂದ್ರನು ಪ್ಲಸ್ ಅದರೊಳು ಅಂದರೆ ಅದರಲ್ಲಿ ಹಲವು ಮತವು ಪ್ಲಸ್ ಏಕೆ ಪ್ಲಸ್ ಒಂದನೇ ಪೇಳು ಅಂದರೆ ಏಳು ಪ್ಲಸ್ ಎನ್ನಲು ಎನ್ನಲು ಗೌತಮನು. ಭಾವಾರ್ಥ ಸಹೃದಯ ಬಂಧುಗಳೇ, ಮಕ್ಕಳೇ, ಕೆಲವರು ಗೋಧಿಯನ್ನು, ಕೆಲವರು ಸಾಮೆಯನ್ನು, ಕೆಲವರು ನವಣೆಯನ್ನು, ಕೆಲವರು ಕಂಬು ಜೋಳವನ್ನು ಉತ್ತಮವೆಂದು ಹೇಳಿದರೆ, ಕೆಲವರು ಭತ್ತವನ್ನು ಶ್ರೇಷ್ಠವೆಂದರೆ, ಕೆಲವರು ರಾಗಿಯನ್ನು ಶ್ರೇಷ್ಠವೆಂದು ಹೇಳುವುದನ್ನು ನೋಡಿದ ಮಹಾರಾಜನು ಶ್ರೀರಾಮನು ಅವುಗಳ ಶ್ರೇಷ್ಠತೆಯ ಬಗ್ಗೆ ಹಲವು ಅಭಿಪ್ರಾಯಗಳೇಕೆ, ಯಾವುದಾದರೂ ಒಂದನ್ನು ಹೇಳಿ ಎಂದು ಗೌತಮನನ್ನು ಪ್ರಶ್ನಿಸುತ್ತಾನೆ. ಎಂದಾಗ ಗೌತಮನು ಹೀಗೆ ಹೇಳುತ್ತಾನೆ. ಎರಡನೇ ಪದ್ಯ. ದಾಶರಥಿ ಚಿತ್ತೈಸು ನಮ್ಮಯ್ಯ ದೇಶಕ್ಕತಿಶಯ ನರೆದಲಗನೇ ವಾಸಿಯುಳ್ಳವನ್ ಈತ ಮಿಕ್ಕಿನ ಧಾನ್ಯವೇಕೆನಲು ಲೇಸನಾಡಿದೆ ಮುನಿಪ ಗೌತಮ ದೋಷರಹಿತನು ಪಕ್ಷಪಾತವನು ಈಸು ಪರಿಯಲಿ ಮಾಡುವರೆ ಶಿವ ಎಂದನ್ ವ್ರೀಗ. ಎರಡನೇ ಪದ್ಯದ ಪದವಿಭಾಗ ಮತ್ತು ಪದದ ಅರ್ಥ. ದಾಶರಥಿ ಚಿತ್ತೈಸು ಅಂದರೆ ಮನಸ್ಸು ಮಾಡು, ಚಿತ್ತ ಅಂದರೆ ಮನಸ್ಸು, ನಮ್ಮಯ ದೇಶಕ್ಕೆ ಪ್ಲಸ್ ಅತಿಶಯ ಅಂದರೆ ಅತಿಶಯ ಅಂದರೆ ಶ್ರೇಷ್ಠ, ನರೆದಲಗನೆ ಅಂದರೆ ರಾಗಿಯೇ, ವಾಸಿ ಶಕ್ತಿ ಸತ್ವ ಪ್ಲಸ್ ಉಳ್ಳವನು ಪ್ಲಸ್ ಈತ ಮಿಕ್ಕಿನ ಕಿನ ಅಂದರೆ ಉಳಿದ ಧಾನ್ಯವು ಪ್ಲಸ್ ಏಕೆ ಪ್ಲಸ್ ಎನ್ನಲು ಲೇಸನು ಅಂದರೆ ಒಳ್ಳೆಯದನ್ನು ಪ್ಲಸ್ ಆಡಿದೆ ಮನೀಪ ಗೌತಮ ದೋಷರಹಿತನು ಪಕ್ಷಪಾತವನು ಪ್ಲಸ್ ಈಸು ಇಷ್ಟು ಪರಿಯಲಿ ಅಂದರೆ ಪರಿಯಲಿ ಅಂದರೆ ರೀತಿಯಲ್ಲಿ ಮಾಡುವರೇ ಶಿವ ಪ್ಲಸ್ ಎಂದನು ಆ ವ್ರೀಗ. ವ್ರೀಗ ಅಂದರೆ ಭತ್ತ. ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ಭಾವಾರ್ಥ: ದಶರಥ ಪುತ್ರನಾದ ಶ್ರೀರಾಮನೇ ಕೇಳು, ನಮ್ಮ ದೇಶದಲ್ಲಿ ಶ್ರೇಷ್ಠವೆಂದರೆ ರಾಗಿಯೇ ಸರಿ. ಇವನು ಶಕ್ತಿ ಅಂದರೆ ರಾಗಿ, ಸತ್ವವುಳ್ಳವನು ಅಂದರೆ ಹೊಂದಿರುವವನು. ಉಳಿದ ಧಾನ್ಯಗಳು ಏಕೆ ಎಂಬ ಮಾತನ್ನು ಕೇಳಿದ ವ್ರೀಗ ಅಂದರೆ ಭತ್ತ, ಇದೇನು ಗೌತಮ ಮುನಿಯೇ, ನೀನು ಒಳ್ಳೆಯ ಮಾತನಾಡಿದೆಯಲ್ಲ, ದೋಷರಹಿತನಾದ ನೀನು ಈ ರೀತಿಯಲ್ಲಿ ಪಕ್ಷಪಾತ ಮಾಡಬಹುದೇ ಶಿವ ಶಿವ ಎಂದನು. ಮೂರನೇ ಚರಣ. ಎಲ್ಲ ಧರ್ಮದ ಸಾರವನ್ನು ನೀವು ಬಲ್ಲಿರ ಅರಿಯಿರಿ, ಎಲ್ಲವನ್ನು ನೀವು ಇಲ್ಲಿ ನುಡಿಯುವ ಅಪೇಕ್ಷೆಯು ಉಂಟೆ, ಸಾಕದು ಅಂತಿರಲಿ ನೆಲ್ಲು ನಾನಿರೆ ಗೋಧಿ ಮೊದಲಾದ ಎಲ್ಲ ಧಾನ್ಯಗಳು ಇರಲು ಇದರಲಿ ಬಲ್ಲಿದನು ನರೆದಲಗನು ಎಂಬುದು ಇದಾವ ಮತವು ಎಂದ.
ಪದವಿಭಾಗ ಮತ್ತು ಪದಶಾರ್ಥ. ಪದಶಾರ್ಥ ಅಂದರೆ ಪದಗಳ ಅರ್ಥ. ಎಲ್ಲ ಧರ್ಮದ ಸಾರವನ್ನು ನೀವು ಬಲ್ಲಿರಿ, ಅರಿಯಿರಿ ಅಂದರೆ ತಿಳಿದಿರುವಿರಿ. ಎಲ್ಲರನ್ನೂ ನೀವು ಪ್ಲಸ್ ಇಲ್ಲಿ ನುಡಿಯುವ ಉಪೇಕ್ಷೆ, ಉಪೇಕ್ಷೆ ಅಂದರೆ ಕಡೆಗಣನೆ, ಪ್ಲಸ್ ಉಂಟೆ ಸಾಕು, ಪ್ಲಸ್ ಆದಂತಿರಲಿ ಅಂದರೆ ಅದು ಆಗಿರಲಿ. ನೆಲ್ಲು ಅಂದರೆ ಇಲ್ಲಿ ಭತ್ತ, ನಾನು ಪ್ಲಸ್ ಹಿರೆ ಗೋಧಿ ಮೊದಲಾದ ಪ್ಲಸ್ ಎಲ್ಲ ಧಾನ್ಯಗಳು ಪ್ಲಸ್ ಇರಲು ಇದರಲ್ಲಿ ಬಲ್ಲಿದನು ಅಂದರೆ ಶ್ರೀಮಂತ, ನರೆದಲಗನು ಅಂದರೆ ರಾಗಿಯು ಪ್ಲಸ್ ಎಂಬುದು ಪ್ಲಸ್ ಇದು ಪ್ಲಸ್ ಭಾವಮತ ಅಂದರೆ ನ್ಯಾಯ ಪ್ಲಸ್ ಎಂದ. ಭಾವಾರ್ಥ. ಮುಂದುವರೆದು ಮಾತನಾಡುತ್ತಾ ಭತ್ತ ಗೌತಮ ಮುನಿಗೆ ಹೀಗೆ ಹೇಳುತ್ತದೆ. ಎಲ್ಲ ಧರ್ಮಗಳ ಸಾರ ನಿಮಗೆ ತಿಳಿದಿದೆ, ನಿಮಗೆಲ್ಲರ ಬಗ್ಗೆ ತಿಳಿದಿಲ್ಲವೇ? ಹೀಗಿದ್ದು ಇಲ್ಲಿ ಈ ರೀತಿ ಕಡೆಗಣಿಸಿ ಮಾತನಾಡುವುದು ಸರಿಯೇ? ಸಾಕು, ಅದು ಆಗಿರಲಿ. ಭತ್ತ ನಾನಿರುವಾಗ, ಗೋಧಿ ಮೊದಲಾದ ಧಾನ್ಯಗಳೆಲ್ಲ ಇಲ್ಲಿರುವಾಗ ಇವರಲ್ಲಿ ರಾಗಿಯೇ ಶ್ರೀಮಂತ ಅಂದರೆ ಶ್ರೇಷ್ಠ ಬಲ್ಲಿದ ಎಂದು ಹೇಳುವುದು ಇದು ಯಾವ ನ್ಯಾಯ ಎಂದಿತು. ನಾಲ್ಕನೇ ಚರಣ. ಏನೆಲುವ ನರೆದಲಗ ನೀನು ಸಮಾನನೇ ಎನಗಿಲ್ಲಿ ನಮ್ಮನು ದಾನವ ಅಂತಕ ಬಲ್ಲನಿಬ್ಬರ ಹೆಚ್ಚು ಕುಂದುಗಳ ಜಾನಕೀಪತಿ ಸನಿಹದಲ್ಲಿ ಕುಲಹೀನ ನೀನು ಪ್ರತಿಷ್ಠ ಸುಡುಮತಿ ಹೀನ ನೀವೆಂದೆನುತ ಕತಿಯಲಿ ಬೈದು ಭಂಗಿಸಿದ. ಪದವಿಭಾಗ ಮತ್ತು ಪದಶಾರ್ಥ. ಏನು ಪ್ಲಸ್ ಎಲವೋ ನರೆದಲಗ, ನರೆದಲಗ ಅಂದರೆ ರಾಗಿ, ನೀನು ಸಮಾನನೇ ಎನಗೆ ಪ್ಲಸ್ ಇಲ್ಲಿ ನಮ್ಮನು ದಾನವಾಂತಕ, ದಾನವಾಂತಕ ಅಂದರೆ ವಿಷ್ಣು, ಬಲ್ಲನು ಪ್ಲಸ್ ಇಬ್ಬರ ಹೆಚ್ಚು ಕುಂದುಗಳ ಕಡಿಮೆ ಕೊರತೆಗಳ ಜಾನಕಿಪತಿ ಸನಿಹದಲ್ಲಿ, ಸನಿಹದಲ್ಲಿ ಅಂದರೆ ಹತ್ತಿರದಲ್ಲಿ, ಕುಲಹೀನ ನೀನು ಪ್ರತಿಷ್ಠ ಅಂದರೆ ಅಹಂಕಾರಿ, ಸುಡು ಮತಿಹೀನ ಅಂದರೆ ಬುದ್ಧಿಗೇಡಿ, ನೀನು ಪ್ಲಸ್ ಎಂದು ಪ್ಲಸ್ ಎನ್ನುತ್ತಾ ಕತಿಯಲ್ಲಿ ಅಂದರೆ ಕತಿ ಅಂದರೆ ಕೋಪ, ಕತಿಯಲ್ಲಿ ಅಂದರೆ ಕೋಪದಿಂದ ಬೈದು ಮಂಗಿಸಿದ ಅಂದರೆ ಜರಿದನು, ಆಡ್ಕೊಂಡನು. ಭಾವಾರ್ಥ. ನಂತರ ರಾಗಿಯನ್ನು ಕುರಿತು ವ್ರೀಹಿಗನು ಅಂದರೆ ಭತ್ತ ಈ ರೀತಿ ಹೇಳುತ್ತಾನೆ. ಎಲವೋ ನರೆದಲಗ, ಇಲ್ಲಿ ನೀನು ನನಗೆ ಸಮಾನನೇ? ದಾನವಾಂತಕನಾದ ಭಗವಂತನೇ ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಎಂಬುದನ್ನು ಜಾನಕಿಯ ಪತಿಯಾದ ಶ್ರೀರಾಮನ ಸನಿಹದಲ್ಲಿ ನೀನು ಕುಲಹೀನ, ಅಹಂಕಾರಿ, ಬುದ್ಧಿಗೇಡಿಯಾದ ಹೀನ ಎಂದು ಕೋಪದಿಂದ ಬೈದು ಜರಿದನು. ಐದನೇ ಚರಣ. ಕ್ಷಿತಿಯಮರರು ಉಪನಯನದಲ್ಲಿ ಸುವ್ರತ ಸುಭೋಜನ ಪರಮ ಮಂತ್ರಾಕ್ಷತೆಗಳಲ್ಲಿ ಶುಭ ಶೋಭನದಲ ಆರತಿಗೆ ಹಿರಿಯರಲಿ ಕ್ರತುಗಳೆಡೆಯೊಳಗೆ ಅರಮನೆಯಲಿ ಪ್ರತಿದಿನವೂ ರಂಜಿಸುತ್ತ ದೇವರಿಗತಿಶಯದ ನೈವೇದ್ಯ ತಾನಿಹೆನ್ ಎಂದೆನ್ ಆ ವ್ರೀಹಿಗ. ಪದವಿಭಾಗ.
ಮತ್ತು ಪದಗಳ ಅರ್ಥ ಅಂದರೆ ಪದಶಾರ್ಥ. ಕ್ಷಿತಿ ಅಂದರೆ ಭೂಮಿಯ, ಪ್ಲಸ್ ಅಮರರ ಅಂದರೆ ದೇವತೆಗಳ, ಕ್ಷಿತಿ ಅಮರರ ಅಂದರೆ ಬ್ರಾಹ್ಮಣರ, ಪ್ಲಸ್ ಉಪನಯನದಲ್ಲಿ ಸುವ್ರತ ಒಳ್ಳೆಯ ವ್ರತ, ಸುಭೋಜನ ಅಂದರೆ ಒಳ್ಳೆಯ ಊಟ, ಪರಮ ಅಂದರೆ ಶ್ರೇಷ್ಠ, ಮಂತ್ರಾಕ್ಷತೆಗಳಲ್ಲಿ ಶುಭ ಶೋಭನದಲ್ಲಿ ಅಂದರೆ ಸಮಾರಂಭಗಳಲ್ಲಿ, ಪ್ಲಸ್ ಆರತಿಗೆ ಹಿರಿಯರಲ್ಲಿ ಕ್ರತುಗಳ ಪ್ಲಸ್ ಎಡೆಯ ಪ್ಲಸ್ ಒಳಗೆ ಪ್ಲಸ್ ಅರಮನೆಯಲ್ಲಿ ಪ್ರತಿದಿನವೂ ರಂಜಿಸುತ್ತ ದೇವರಿಗೆ ಪ್ಲಸ್ ಅತಿಶಯದ ಅಂದರೆ ಮಿಗಿಲು ಶ್ರೇಷ್ಠ ನೈವೇದ್ಯ ತಾನು ಪ್ಲಸ್ ಇಹೆನು ಪ್ಲಸ್ ಎಂದನು ಆ ವ್ರೀಹಿಗ. ಭಾವಾರ್ಥ: ಬ್ರಾಹ್ಮಣರ ಕ್ಷಿತಿಯ ಅಂದರೆ ಭೂಮಿಯ, ಅಮರರು ಈಕ್ವಲ್ಸ್ ದೇವತೆಗಳು, ಉಪನಯನದಲ್ಲಿ ವ್ರತಾಚರಣೆಯಲ್ಲಿ ಒಳ್ಳೆಯ ಭೋಜನದಲ್ಲಿ ಶ್ರೇಷ್ಠವಾದ ಮಂತ್ರಾಕ್ಷತೆಯಲ್ಲಿ ಶುಭ ಸಮಾರಂಭಗಳಲ್ಲಿ ಆರತಿಗೆ ಹಿರಿಯರಲ್ಲಿ ಯಜ್ಞಯಾಗಾದಿಗಳಲ್ಲಿ ಅಂದರೆ ಕ್ರತು ಅರಮನೆಯಲ್ಲಿ ಹೀಗೆ ಪ್ರತಿದಿನವೂ ಎಲ್ಲೆಂದರಲ್ಲಿ ರಂಜಿಸುತ್ತಾ ದೇವರಿಗೆ ಅತಿಶಯವಾದ ನೈವೇದ್ಯದಲ್ಲಿ ತಾನಿರುವೆನು ಎಂದು ವ್ರೀಹಿಗನು ಅಂದರೆ ಭತ್ತ ತನ್ನ ಶ್ರೇಷ್ಠತೆಯನ್ನು ಹೇಳಿಕೊಂಡನು. ಐದನೇ ಚರಣದ ಭಾವಾರ್ಥವಾಗಿದೆ. ಪ್ರೀತಿಯ ಸಹೃದಯ ಬಂಧುಗಳೇ ಹಾಗೂ ಮಕ್ಕಳೇ. ಆರನೇ ಚರಣ. ಸತ್ವಹೀನನು ಬಡವರನ್ನು ಕಣ್ಣೆತ್ತಿ ನೋಡೆ ಧನಾಢ್ಯರನು ಬೆಂಬತ್ತಿ ನಡೆವ ಅಪೇಕ್ಷೆ ನಿನ್ನದು ಏಳಲ್ ಏನದನು ಹೆತ್ತ ಬಾಣಂತಿಯರು ರೋಗಿಗೆ ಪಥ್ಯ ನೀನಹೆ ಹೆಣದ ಬಾಯಿಗೆ ತುತ್ತು ನೀನಹೆ ನಿನ್ನ ಜನ್ಮ ನಿರರ್ಥಕವೆಂದ. ಪದವಿಭಾಗ ಅರ್ಥ. ಸತ್ವಹೀನನು ಬಡವರನ್ನು ಕಣ್ಣೆತ್ತಿ ನೋಡೆ ಧನಾಢ್ಯರನು ಅಂದರೆ ಧನವಂತರನ್ನು ಬೆಂಬತ್ತಿ ಅಂದರೆ ಹಿಂಬಾಲಿಸಿ ನಡೆಯುವ ಅಪೇಕ್ಷೆ ನಿನ್ನದು ಏಳಲು ಪ್ಲಸ್ ಏನು ಪ್ಲಸ್ ಅದನು ಹೆತ್ತ ಬಾಣಂತಿಯರು ರೋಗಿಗೆ ಪಥ್ಯ ನೀನು ಪ್ಲಸ್ ಇಹೆ ಅಂದರೆ ಇರುವೆ ಹೆಣದ ಬಾಯಿಗೆ ತುತ್ತು ನೀನು ಪ್ಲಸ್ ಇಹೆ ಅಂದರೆ ಇರುವೆ ನಿನ್ನ ಜನ್ಮ ನಿರರ್ಥಕವು ಪ್ಲಸ್ ಎಂದ. ಭಾವಾರ್ಥ. ವ್ರೀಹಿಗನು ಭತ್ತದ ಮಾತನ್ನು ಕೇಳಿದ ರಾಗಿ ಸುಮ್ಮನಿರದೆ ಅದಕ್ಕೆ ಹೀಗೆ ಪ್ರತ್ಯುತ್ತರ ನೀಡುತ್ತದೆ. ನೀನು ಸತ್ವಹೀನನಾಗಿರುವೆ, ಬಡವರನ್ನು ಕಣ್ಣೆತ್ತಿ ನೋಡುವುದಿಲ್ಲ, ಶ್ರೀಮಂತರನ್ನು ಮಾತ್ರ ಹಿಂಬಾಲಿಸಿ ಹೋಗುವ ಅಪೇಕ್ಷೆ ನಿನ್ನದು. ಹೆತ್ತ ಬಾಣಂತಿಯರು ಹಾಗೂ ರೋಗಿಗಳಿಗೆ ನೀನು ಪಥ್ಯವಾಗಿರುವೆ, ಅಲ್ಲದೆ ಹೆಣದ ಬಾಯಿಗೆ ತುತ್ತಾಗುವೆ, ನಿನ್ನ ಜನ್ಮ ವ್ಯರ್ಥವಾದುದು ಎಂದು ರಾಗಿ ಭತ್ತವನ್ನು ಜರೆಯಿತು. ಏಳನೇ ಚರಣ. ಮಳೆದೆಗೆದು ಬೆಳೆಯಡಗಿ ಕ್ಷಾಮದ ವಿಲಯ ಕಾಲದೊಳೆ ಎನ್ನನ್ ಇಲ್ಲದೆ ಅಳಿವ ಪ್ರಾಣಿಗಳ ಆದರಿಸಿ ಸಲಹುವೆನು ಜಗವರಿಯೆಲವೋ ನೀನೆಲ್ಲಿಹೆಯೋ ನಿನ್ನಯ ಬಳಗವದು ತಾನೆಲ್ಲಿಹದೋ ಈ ಹಲವು ಹುಲು ಧಾನ್ಯಗಳೆನಗೆ ಸರಿದೊರೆಯೆ ಕೇಳೆಂದ. ಏಳನೇ ಚರಣದ ಪದವಿಭಾಗ ಮತ್ತು ಪದಶಾರ್ಥ.
ಮಳೆ ಪ್ಲಸ್ ತೆಗೆದು ಹೋಗಿ ಇಲ್ಲದಾಗಿಂತ ಬೆಳೆಯು ಪ್ಲಸ್ ಅಡಗಿ ಕ್ಷಾಮದ ವಿಲಯ ಕಾಲದೊಳ್ ವಿಲಯ ಕಾಲದೊಳ್ ಅಂದರೆ ವಿನಾಶ ಕಾಲದಲ್ಲಿ ಪ್ಲಸ್ ಅನ್ನ ಪ್ಲಸ್ ಇಲ್ಲದೆ ಅಳಿವ ಪ್ರಾಣಿಗಳ ಪ್ಲಸ್ ಆದರಿಸಿ ಸಲಹುವೆನು ಜಗವು ಪ್ಲಸ್ ಅರಿಯೆ ಅಂದರೆ ತಿಳಿಯಲು ಎಲವೋ ನೀನು ಪ್ಲಸ್ ಎಲ್ಲಿ ಪ್ಲಸ್ ಇಹೆಯೋ ಇಹೆಯೋ ಅಂದರೆ ಇರುವೆಯೋ ನಿನ್ನಯ ಬಳಗವದು ತಾನ್ ಪ್ಲಸ್ ಎಲ್ಲಿ ಪ್ಲಸ್ ಇಹದು ಅಂದರೆ ಇರುವುದು ಈ ಹಲವು ಹುಲು ಹೀನ ಹುಲು ಅಂದರೆ ಹೀನ ಅಲ್ಪ ಧಾನ್ಯಗಳು ಪ್ಲಸ್ ಎನಗೆ ಸರಿ ದೊರೆಯೇ ಅಂದರೆ ಸರಿ ಸಮಾನವೇ ಕೇಳು ಪ್ಲಸ್ ಎಂದ. ಸಾರಾಂಶ. ರಾಗಿಯು ಮುಂದುವರೆದು ವ್ರೀಹಿಗನನ್ನು ಕುರಿತು ಈ ಜಗತ್ತಿಗೆಲ್ಲ ತಿಳಿದಿರುವಂತೆ ಮಳೆ ಹೋಗಿ ಬೆಳೆ ಇಲ್ಲದಂತಾಗಿ ಘೋರ ಬರಗಾಲದಲ್ಲಿ ಅನ್ನವಿಲ್ಲದೆ ನಾಶವಾಗುವ ಪ್ರಾಣಿಗಳನ್ನು ನಾನು ಆದರಿಸಿ ಕಾಪಾಡುತ್ತೇನೆ. ಎಲವೋ ಆಗ ನೀನೆಲ್ಲಿರುವೆಯೋ, ನಿನ್ನ ಬಳಗ ಎಲ್ಲಿರುವುದೋ, ಈ ಹಲವು ಹುಲು ಧಾನ್ಯಗಳು ನನಗೆ ಸರಿ ಸಮಾನವೇ ಕೇಳು ಎಂದು ಹೇಳುತ್ತದೆ.
ಎಂಟನೇ ಚರಣ. ಮಸೆದಿತ್ತಂಡಕ್ಕೆ ಮತ್ಸರ ಪಿಸುಣ ಬಲರತಿ ನಿಷ್ಠುರರು ವಾದಿಸಲು ಕಂಡನು ನೃಪತಿ ಮನದಲಿ ನೋಡಿ ನಸುನಗುತ ಇಸುಣರಿವದಿರ ಮತ್ಸರವ ಮಾಣಿಸುವ ಅದನು ಏನೆನುತ ಯೋಚಿಸಿದ ಸುರ ಮುನಿಪರ ನೋಡೆ ಗೌತಮ ಮುನಿಪನ್ ಇಂತೆಂದ. ಪದವಿಭಾಗ ಪದಗಳ ಅರ್ಥ. ಮಸೆದುದು ಅಂದರೆ ತಿಕ್ಕಾಟವಾಯಿತು, ಪ್ಲಸ್ ಇತ್ತಂಡಕ್ಕೆ ಅಂದರೆ ಎರಡು ತಂಡಕ್ಕೆ ಗುಂಪಿಗೆ, ಮತ್ಸರ ಪಿಸುಣ ಅಂದರೆ ಚಾಡಿಕೋರ, ಬಲರು ಪ್ಲಸ್ ಅತಿ ನಿಷ್ಠುರರು ವಾದಿಸಲು ಕಂಡನು ನೃಪತಿ ಮನದಲ್ಲಿ ನೋಡಿ ನಸುನಗುತ ಇಸುಣರ್ ಪ್ಲಸ್ ಇವದಿರ ಅಂದರೆ ಇವರ ಮತ್ಸರವ ಮಾಣಿಸುವ ಕೊನೆಯಾಗಿಸುವ ನಾಶ ಮಾಡುವ ಅದನ ಅಂದರೆ ರೀತಿ ಪ್ಲಸ್ ಏನು ಪ್ಲಸ್ ಎನ್ನುತ್ತಾ ಯೋಚಿಸಿದ ಸುರ ಮುನಿಪರ ಅಂದರೆ ದೇವತೆಗಳ ಮುನಿ ಗೌತಮ ನೋಡೆ ಗೌತಮ ಮುನಿಪನು ಪ್ಲಸ್ ಇಂತು ಪ್ಲಸ್ ಎಂದ. ಚರಣದ ಸಾರಾಂಶ.
ಚಾಡಿಕೋರರು ಬಹಳ ನಿಷ್ಠುರ ಮನೋಭಾವದವರಾಗಿದ್ದ ಎರಡು ಗುಂಪುಗಳ ನಡುವೆ ಮಾತಿಗೆ ಮಾತು ಬೆಳೆದು ತಿಕ್ಕಾಟವಾಯಿತು. ಅದನ್ನು ನೋಡಿದ ರಾಜನು ನಸುನಗುತ್ತ ಇವರೆಲ್ಲ ಪಿಸುಣರು ಅಂದರೆ ಚಾಡಿಕೋರರು, ಇವರೆಲ್ಲರ ಮತ್ಸರವ ಕೊನೆಯಾಗಿಸುವುದು ಹೇಗೆ ಎಂದು ಯೋಚಿಸುತ್ತಾ ಗೌತಮ ಮುನಿಗಳ ಕಡೆ ನೋಡುತ್ತಾನೆ. ರಾಮನ ಪ್ರಶ್ನಾರ್ಥಕ ನೋಟವನ್ನು ನೋಡಿದ ಗೌತಮ ಮುನಿಯು ಈ ಮುಂದಿನಂತೆ ಹೇಳುತ್ತಾನೆ.
ಒಂಬತ್ತನೇ ಚರಣ. ಅರಸುಗಳು ನಾವೆಲ್ಲ ಭೂಮಿ ಸುರರು ನೆರೆದಿಹ ದಾನವರು ವಾನರರು ನಮಗೀ ನ್ಯಾಯವನ್ನು ಪರಿಹರಿಸಲು ಅಳವಲ್ಲ ಕರೆಸುವೆವು ಹರಿಹರ ವಿರಂಚಾದ್ಯರನು ಅಯೋಧ್ಯೆಗೆ ಅವರ ಗುಣವ ಆದರಿಸಿ ಪೇಳ್ವರು ನಯದೊಳೆಂದನು ರಾಮ ನಸುನಗುತ.
ಪದವಿಭಾಗ ಅರ್ಥ. ಅರಸುಗಳು ನಾವೆಲ್ಲ ಭೂಮಿಸುರರು ಅಂದರೆ ಬ್ರಾಹ್ಮಣರು, ನೆರೆದಿಹ ದಾನವರು ಅಂದರೆ ರಾಕ್ಷಸರು, ದಾನವರು ಅಂದರೆ ರಾಕ್ಷಸರು, ವಾನರರು ನಮಗೆ ಪ್ಲಸ್ ಈ ನ್ಯಾಯವನ್ನು ಪರಿಹರಿಸಲು, ಪರಿಹರಿಸಲು ಅಂದರೆ ಬಗೆಹರಿಸಲು, ಪ್ಲಸ್ ಅಳವಲ್ಲ, ಅಳವಲ್ಲ ಅಂದರೆ ಸಾಧ್ಯವಿಲ್ಲ. ಕರೆಸುವೆವು ಹರಿ ಅಂದರೆ ವಿಷ್ಣು, ಹರ ಅಂದರೆ ಈಶ್ವರ, ವಿರಂಚಿ ಅಂದರೆ ಬ್ರಹ್ಮ, ಪ್ಲಸ್ ಆದ್ಯರನು ಮೊದಲಾದವರನ್ನು, ಆದ್ಯರನು ಅಂದರೆ ಮೊದಲಾದವರನ್ನು, ಪ್ಲಸ್ ಅಯೋಧ್ಯೆಗೆ ಅವರ ಗುಣವ ಪ್ಲಸ್ ಆಧರಿಸಿ ಪೇಳುವರು, ಪೇಳುವರು ಅಂದರೆ ಹೇಳುವರು, ನಯದೋಳು ಅಂದರೆ ವಿವೇಕದಿಂದ ನ್ಯಾಯವಾಗಿ ಅಂತ ಇದರ ಅರ್ಥ. ಪ್ಲಸ್ ಎಂದನು ರಾಮ ನಸುನಗುತ್ತ. ಭಾವಾರ್ಥ, ನಿಮ್ಮ ನ್ಯಾಯ ತೀರ್ಮಾನ ಮಾಡಲು ಅರಸರಾದ ನಾವಾಗಲಿ, ಭೂಸುರರು ಎನಿಸಿದ ಬ್ರಾಹ್ಮಣರಿಂದಾಗಲಿ, ರಾಕ್ಷಸರಿಗಾಗಲಿ, ವಾನರಿಗಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ಬ್ರಹ್ಮ ವಿಷ್ಣು ಮಹೇಶ್ವರರೇ ಮೊದಲಾದವರನ್ನು ಕರೆಸುತ್ತೇವೆ. ಅವರಾದರೆ ಗುಣವನ್ನು ಆಧರಿಸಿ ವಿವೇಕದಿಂದ ನಿಮ್ಮ ನ್ಯಾಯ ತೀರ್ಮಾನ ಮಾಡುತ್ತಾರೆ ಎಂದು ರಾಮನು ನಸುನಗುತ್ತ ಹೇಳಿದನು ವ್ಯಂಗ್ಯವಾಗಿ, ಅಂದರೆ ಟೀಕಾಭರಿತನಾಗಿ ಹೇಳ್ತಾ ಇದ್ದಾನೆ ಶ್ರೀರಾಮಚಂದ್ರನು. ಕೊನೆಯ ಚರಣ. ಪರಮಧಾನ್ಯದೊಳಿಬ್ಬರೇ ಇವರಿರಲಿ, ಸೆರೆಯೊಳಗೆ ಆರು ತಿಂಗಳು ಇರಿದು ಕಿರಿದೆಂಬ್ ಇವರ ಪೌರುಷವನ್ನರಿಯಬಹುದು. ಇನ್ನು ಪುರಕ್ಕೆ ಗಮನಿಸಿ ನಾವು ನಿಮ್ಮನ್ನು ಕರೆಸುವೆವು ಕೇಳೆನುತ ಅಯೋಧ್ಯಾಪುರಿಗೆ ಪಯಣವ ಮಾಡ ಹೇಳಿದನ್ ಆ ವಿಭೀಷಣಗೆ. ಪದವಿಭಾಗ ಮತ್ತು ಪದಗಳ ಅರ್ಥ ಅಂದರೆ ಪದಶಾರ್ಥ. ಪರಮ ಅಂದರೆ ಶ್ರೇಷ್ಠ, ಧಾನ್ಯದೋಳ್ ಅಂದರೆ ಧಾನ್ಯದಲ್ಲಿ, ಪ್ಲಸ್ ಇಬ್ಬರೇ ಇವರು, ಪ್ಲಸ್ ಇರಲಿ ಸೆರೆಯೊಳಗೆ, ಪ್ಲಸ್ ಆರು ತಿಂಗಳು ಇರಿದು ಕಿರಿದು ಪ್ಲಸ್ ಎಂಬ ಪ್ಲಸ್ ಇವರ ಪೌರುಷವ ಪ್ಲಸ್ ಅರಿಯಬಹುದು ಪ್ಲಸ್ ಇನ್ನು ಪುರಕ್ಕೆ ಗಮನಿಸಿ ನಾವು ನಿಮ್ಮನ್ನು ಕರೆಸುವೆವು ಕೇಳು ಪ್ಲಸ್ ಎನ್ನುತ್ತಾ ಪ್ಲಸ್ ಅಯೋಧ್ಯ ಪುರಿಗೆ, ಪುರಿಗೆ ಅಂದರೆ ಪಟ್ಟಣಕ್ಕೆ, ಅಂದರೆ ಅಯೋಧ್ಯ ಪಟ್ಟಣಕ್ಕೆ, ಪಯಣವಂದರೆ ಪ್ರಯಾಣವ, ಮಾಡ ಅಂದರೆ ಮಾಡಲು ಹೇಳಿದನು ಪ್ಲಸ್ ಆ ಪ್ಲಸ್ ವಿಭೀಷಣಗೆ. ಭಾವಾರ್ಥ, ಶ್ರೀರಾಮನು ಅಲ್ಲಿ ನೆರೆದಿದ್ದ ಧಾನ್ಯಗಳ ವಾದ ವಿವಾದಗಳನ್ನು ಗಮನಿಸಿದ ಮೇಲೆ ಹೀಗೆ ತೀರ್ಪು ನೀಡಿದನು. ಕೇಳಿ, ಶ್ರೇಷ್ಠವಾದ ಧಾನ್ಯಗಳಲ್ಲಿ ಇವರಿಬ್ಬರೇ ಇರಲಿ. ಆರು ತಿಂಗಳು ಸೆರೆಯಲ್ಲಿ ಹಾಕಿದರೆ ಇರಿದು ಕಿರಿದೆಂದು ವಾದಿಸುವ ಇವರ ಪೌರುಷವನ್ನು ತಿಳಿಯಬಹುದು. ಇನ್ನು ನಾವು ಅಯೋಧ್ಯ ಪಟ್ಟಣಕ್ಕೆ ಹೋಗುತ್ತೇವೆ. ಆ ನಂತರ ನಿಮ್ಮ ಸ್ಥಿತಿಯನ್ನು ಗಮನಿಸಿ ಕರೆಸಿಕೊಳ್ಳುತ್ತೇವೆ ಎಂದು ಹೇಳಿ ಅಯೋಧ್ಯ ಪಟ್ಟಣಕ್ಕೆ ಪ್ರಯಾಣ ಮಾಡಲು ವಿಭೀಷಣನಿಗೆ ಹೇಳಿದನು ಶ್ರೀರಾಮಚಂದ್ರನು. ರಾಮಧಾನ್ಯ ಚರಿತೆ. ಈ ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯರಿಗೆ ಅಂದರೆ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಭಗವಂತ ಶ್ರೀರಾಮಚಂದ್ರನು ತಮಗೆಲ್ಲ ಒಳ್ಳೆಯದನ್ನು ಮಾಡುತ್ತಾ ಶ್ರೀ ಕನಕದಾಸರ ಪಾದಾರವಿಂದಗಳಿಗೆ ನಾನು ನಮಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ಧನ್ಯವಾದಗಳು.